ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಒಂದು ಒಳ್ಳೆಯ ಮಾತಿದೆ, ಮನುಸ್ಮೃತಿಯ ಮಾತು. ಸರ್ವಂ ಪರವಶಂ ದುಃಖಂ ಸರ್ವಂ ಆತ್ಮವಶಂ ಸುಖಂ ಏತದ್ವಿದ್ಯಾ ಸಮಾಸೇನ ಲಕ್ಷಣಂ ಸುಖದುಃಖಯೋಃ. ನಾವು ಇನ್ನೊಬ್ಬರ ಅಧೀನವಾಗಿದ್ದರೆ ದುಃಖ ಕಟ್ಟಿಟ್ಟ ಬುತ್ತಿ, ನಮ್ಮಷ್ಟಕ್ಕೆ ನಾವೇ ಇದ್ದರೆ ಸುಖ ಕಟ್ಟಿಟ್ಟ ಬುತ್ತಿ ಅಂತ. ಯಾವತ್ತು ಇನ್ನೊಬ್ಬರ ಅಡಿಯಾಳಿಯಾಗಿ ನಾವು ಕೆಲಸ ಮಾಡಿಕೊಂಡು ಇರೋದು ಅದು ದುಃಖ ನಿರಂತರ ಬರ್ತಾನೆ ಇರುತ್ತೆ. ನಾವೇ ಸ್ವತಂತ್ರವಾಗಿ ಒಂದು ಕೆಲಸವನ್ನು ಹುಡುಕಿ ಮಾಡ್ತಾ ಇದ್ರೆ ನಾವು ಸುಖವಾಗಿರ್ಬೋದು ಜೀವನದಲ್ಲಿ ಅಂತ ಮನುಸ್ಮೃತಿಯಲ್ಲಿ ಹೇಳುವಂಥ ಇದೊಂದು ಮಾತು. ಮತ್ತೆ ಎಲ್ಲದಕ್ಕೂ ಮುಖ್ಯವಾಗಿ ತೃಪ್ತಿ ಇರಬೇಕು. ಸರ್ವಾಹ ಸಂಪತ್ತಯಸ್ತಸ್ಯ ಸಂತುಷ್ಟಂ ಯಸ್ಯ ಮಾನಸಂ ಉಪಾನದ್ಗೂಢಪಾದಸ್ಯ ನನು ಚರ್ಮಾವ್ಯತೇವ ಭೂಹು. ಯಾರಿಗೆ ತೃಪ್ತಿ ಇರುತ್ತೋ ಜೀವನದಲ್ಲಿ ಅವನಿಗೆ ಎಲ್ಲ ಸಂಪತ್ತುಗಳು ಕೂಡ ಪ್ರಾಪ್ತವಾಗುತ್ತೆ. ಹೇಗೆ ಅಂದರೆ, ಕಾಲಿಗೆ ನಾವು ಪಾದರಕ್ಷೆಯನ್ನು ಹಾಕಿಕೊಂಡು ನಡೆದರೆ ಮುಳ್ಳು ಮೇಲೆ ನಡೆದರೂ ಸುಖವಾದ ಚರ್ಮದ ಮೇಲೆ ಕಾಲಿಟ್ಟಂತೆ ಅನುಭವ ಆಗುತ್ತೆ. ಹಾಗೆ ಕಲ್ಲು ಮಣ್ಣಿನ ಮೇಲೆ ಕಾಲಿಟ್ಟರೂ ಕೂಡ ಸುಖವಾದ ಚರ್ಮದ ಮೇಲೆ ಕಾಲಿಟ್ಟಂತೆ ನಮಗೆ ಭಾಸವಾಗುತ್ತೆ. ಹಾಗೆ ತೃಪ್ತಿಯನ್ನು ಹೊಂದಿಬಿಟ್ರೆ ಅದು ದುಃಖದ ಮೇಲೆ ನಾವು ನಡೀತಾ ಇರಲಿ, ಸುಖದ ಕ್ಷಣಗಳಲ್ಲಿ ನಾವು ಇರಲಿ, ನಮಗೆ ಯಾವಾಗಲೂ ಕೂಡ ಒಂದು ಮನಸ್ಸಿಗೆ ಒಂದು ಆನಂದ ಉಂಟಾಗುತ್ತೆ ಅನ್ನುವ ಉದಾಹರಣೆಯ ಜೊತೆಯಲ್ಲಿ ಹಿತೋಪದೇಶ ನಮಗೆ ಜೀವನದಲ್ಲಿ ನಾವು ಮುಖ್ಯವಾಗಿ ಅಳವಡಿಸಿಕೊಳ್ಳಬೇಕಾದದ್ದು ತೃಪ್ತಿ ಎಂಬ ಮಾತನ್ನು ತಿಳಿಸುತ್ತೆ. ಆದ್ದರಿಂದ ನಾವಿಲ್ಲಿ ತಿಳಿದುಕೊಳ್ಳಬೇಕಾದದ್ದು ಮೊದಲು ತೃಪ್ತಿಯನ್ನು ಹೊಂದಬೇಕು. ಅದಕ್ಕೋಸ್ಕರ ನಾವು ಸ್ವತಂತ್ರರಾಗಿ ನಾವು ಕೆಲಸವನ್ನು ಮಾಡಬೇಕು. ಗುರುರಾಯರ ಅನುಚರರಾಗಿ ನಾವು ಸೇವೆಯನ್ನು ಮಾಡಿದ್ರೆ ಇಂಥ ಜೀವನವನ್ನು ನಡೆಸಲಿಕ್ಕೆ ನಮ್ಮಿಂದ ಸಾಧ್ಯವಾಗುತ್ತೆ. ನನಗೆ ಸ್ವತಂತ್ರವಾಗಿ ನಾನು ಇರಬೇಕು ಅಂತ ಬಯಸೋರು ನೀವು ರಾಯರ ಸೇವೆಯನ್ನು ಮಾಡಿ, ರಾಯರ ಸೇವೆಯನ್ನು ಮಾಡಿ ಮತ್ತು ಒಳ್ಳೆಯ ಶ್ರದ್ಧೆಯಿಂದ ಆರಾಧನೆಯನ್ನು ಮಾಡಿ, ನಿಮಗೆ ಆ ಕೆಲಸ ಆಗುತ್ತೆ. ಇವತ್ತಿನ ದಿನ ಮಂಗಳೂರು ನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ಒಬ್ಬ ಭಕ್ತರು ರಾಯರ ಸೇವೆಯಿಂದ ಅವರು ಒಂದು ಒಳ್ಳೆಯ ಕೆಲಸವನ್ನು ಅವರು ಹೊಂದಿದ್ದಾರೆ ಹಾಗೂ ಅವರಿಗೆ ತೃಪ್ತಿ ಇದೆ. ಸದಾಶಿವ ಅಂತ ಇವರ ಹೆಸರು. ಮಂಗಳೂರು ನಗರದಲ್ಲಿ ವಾಸ ಮಾಡ್ತಾರೆ. ಇವರಿಗೆ ತೃಪ್ತಿ ಇದೆ ಜೀವನದಲ್ಲಿ. ರಾಯರ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದಿದ್ದಾರೆ. ಇವರು ತಮ್ಮ ಅನುಭವವನ್ನು ಅತ್ಯಂತ ಭಾವುಕತನದಲ್ಲಿ ಮಾತನಾಡ್ತಾರೆ. ಅವರ ಮಾತುಗಳನ್ನು ಈಗ ಕೇಳಿಸಿಕೊಳ್ಳೋಣ ಬನ್ನಿ.
ಗುರುಗಳಿಗೆ ನಮಸ್ಕಾರ. ನಾನು ಸುಮಾರು ವರ್ಷಗಳಿಂದ ನಾನು ತುಂಬ ಚಿಕ್ಕವನಿಂದಲೂ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತಾ ಬಂದಿದ್ದೀನಿ. ನಾನು 1ನೇ ಕ್ಲಾಸ್ ಓದಬೇಕಂದ್ರೆ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತಾಯಿದ್ದೀನಿ. ನಾವು ಓದೋ ಸ್ಕೂಲಲ್ಲೂ ಸಹ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದು. ಅದು ಈಗ ನಾನು ತುಂಬ ನಿಮ್ಮ ಆಚಾರ್ಯರ PARIMALA GRANTHAವನ್ನು ತುಂಬ ಚೆನ್ನಾಗಿ ನಾನು 3 ಪರಿಮಳ ತರಿಸ್ಕೊಂಡಿದ್ದೀನಿ. ಅದು ಆದಷ್ಟು ನಮಗೆ ಓದ್ತಾ ಇದ್ದೀನಿ. ಹಾಗೆ ನೀವು ಕಳಿಸಿದ 1 ಲಕ್ಷ ಸಹಸ್ರ ರಾಘವೇಂದ್ರ ಸ್ವಾಮಿ ಹಸ್ತಾಕ್ಷರ ಬರೆಯದ ಪುಸ್ತಕಗಳನ್ನು ನಾನು ತರಿಸ್ಕೊಂಡು ರಾಘವೇಂದ್ರ ಸ್ವಾಮಿ ಶ್ಲೋಕವನ್ನು 1 ಲಕ್ಷ ಬರಿತಾ ಇದ್ದೀನಿ. ಹೀಗೆ ನಾನಿಂದ ಇವತ್ತು ರಾಘವೇಂದ್ರ ಸೇವೆ ಮಾಡಬೇಕಂತ ಇದ್ದೇನೆ. ನಮ್ಮ ರಾಘವೇಂದ್ರ ಸ್ವಾಮಿ ಗುರುಗಳಿಂದ ನಮಗೆ ತುಂಬ ಉಪಯೋಗ ಒಳ್ಳೆಯದಾಗಿದೆ, ಒಳ್ಳೆಯದಾಗಿದೆ. ದಿನನಿತ್ಯ ರಾಘವೇಂದ್ರ ಸ್ವಾಮಿ ಗುರುಗಳ ಮಂತ್ರಾಕ್ಷತೆ ಮಸ್ತು ಮಂತ್ರಿಕೆ ಪ್ರಸಾದ ಇಲ್ಲದೆ ನಾವು ಹೊರಗಡೆ ಎಲ್ಲೂ ಹೋಗೋದಿಲ್ಲ. ಅವರು ಹೋಗ್ಬೇಕಾದ್ರೆ ಅವರ ಮಂತ್ರಾಕ್ಷತೆ ಮಕ್ಷತವನ್ನು ಇಟ್ಟುಕೊಂಡೇ ನಾವು ಯಾವಾಗಲೂ ಜವಳಿ ಹೊರಡ್ತೇವೆ. ಅವರ ಒಳ್ಳೆಯ ರಾಘವೇಂದ್ರ ಸ್ವಾಮಿಯವರ ಒಳ್ಳೆಯ ಕೆಲಸ ಸಿಕ್ಕಿದೆ, ಒಳ್ಳೆಯ ಮನೆಯಲ್ಲಿದ್ದೀನಿ, ಎಲ್ಲ ಇದ್ದೀನಿ. ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.
ಇಲ್ಲಿಯ ತನಕ ತಾವು ಕೇಳಿದಂತೆ ಸದಾಶಿವ ಅವರು ಕೇವಲ ರಾಯರ ಸೇವೆಯಿಂದ ಕೆಲಸವನ್ನು ಹೊಂದಿದ್ದಾರೆ, ರಾಯರ ನಾಮಲೇಖನವನ್ನು ಮಾಡಿ ತೃಪ್ತಿಯನ್ನು ಹೊಂದಿದ್ದಾರೆ. ಆದ್ದರಿಂದ ನಮಗೆ ಕೆಲಸ ಆಗಬೇಕು ಅಂತಿದ್ರೆ ಮೊದಲು ನಾವು ರಾಯರ ಆರಾಧನೆಯನ್ನು ಮಾಡಬೇಕು. ಮತ್ತು ನಾವು ಜೀವನದಲ್ಲಿ ಏನಾದರೂ ಯಶಸ್ಸನ್ನು ಗಳಿಸಬೇಕು ಅಂತಂದರೂ ಕೂಡ ರಾಯರ ಆರಾಧನೆಯನ್ನು ಮಾಡಬೇಕು. ಅದಕ್ಕೆ ನಾನು ಉಲ್ಲೇಖ ಮಾಡ್ತಾ ಇರುವಂತಹ ಸೇವೆ ಅಂದರೆ ಅದು ರಾಯರ ನಾಮಲೇಖನ. ರಾಯರ ನಾಮಲೇಖನ ನೀವು ಎಲ್ಲಿದ್ದರೂ ಹೇಗಿದ್ದರೂ ನೀವು ಮಾಡ್ತಾ ಇರ್ಬೋದು. ನಿಮ್ಮ ಮನಸ್ಸು ರಾಮದೇವರ, ಹನುಮಂತ ದೇವರ, ಗುರುರಾಯರ ಸ್ಮರಣೆಯನ್ನು ಮಾಡ್ತಾ ಇರುತ್ತೆ. ನಿಮಗೆ ಅಷ್ಟು ಜೀವನ ಸಾರ್ಥಕ ಆಗುತ್ತೆ. ಅದರಿಂದ ನಿಮಗೆ ಉತ್ತಮ ಫಲವೂ ಕೂಡ ಪ್ರಾಪ್ತವಾಗುತ್ತೆ. ಆದ್ದರಿಂದ ನೀವು ರಾಯರ ನಾಮಲೇಖನವನ್ನು ಮಾಡಿ ನಿಮ್ಮ ಜೀವನವನ್ನು ಸಾರ್ಥಕವನ್ನಾಗಿ ಮಾಡಿ. ಇವತ್ತಿನ ದಿನ ಸದಾಶಿವ ಕೆ ಇವರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಿಂದ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ಪ್ರದಾನ ಮಾಡುತ್ತಿದ್ದೇವೆ. ಹಾಗೂ ಇವರಿಗೆ ಇತೋಪ್ಯತಿಶಯವಾಗಿ ರಾಯರ ಅನುಗ್ರಹ ಉಂಟಾಗಲಿ. 10 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಮಾಡುವ ಸಂಕಲ್ಪ ಇವರಿಗೆ ಕೂಡಿ ಬರಲಿ. ರಾಯರ ದಿವ್ಯ ಅನುಗ್ರಹದ ಜೊತೆಯಲ್ಲಿ ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲೂ ಕೂಡ ಮಂಗಳಗಳು ಉಂಟಾಗಲಿ. ರಾಯರ ನಾಮಲೇಖನಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.